ಸಿಎಂ ಸಿದ್ದರಾಮಯ್ಯನವರು 16ನೇ ಬಜೆಟ್ ಮಂಡನೆ ಮಾಡಿದ್ದಾರೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ ಶಾಸಕರಾದಂತಹ pradeep eshwar ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್, ಸಿಎಂ ಸಿದ್ದರಾಮಯ್ಯನವರು 16ನೇ ಬಜೆಟ್ ಮಂಡನೆ ಮಾಡಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಸಿದ್ದರಾಮಯ್ಯ ಸಾಹೇಬರು ಒಂದು ಅದ್ಭುತವಾದ ಬಡ್ಜೆಟ್ ಕೊಟ್ಟಿದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ವೈಯಕ್ತಿಕವಾಗಿ ನನ್ನ ಕ್ಷೇತ್ರಕ್ಕೆ ಫ್ಲವರ್ ಮಾರ್ಕೆಟ್ಗೆ 140 ಕೋಟಿ, ಮತ್ತು VTU ಸಬ್ ಸೆಂಟರ್ಗೆ 150 ಕೋಟಿ, ರೇಷ್ಮೆ ಮಾರುಕಟ್ಟೆಗೆ 200 ಕೋಟಿ, ಪ್ರಜಾಸೌಧಕ್ಕೆ ಸರಿಸುಮಾರು 10 ಕೋಟಿ ಕೊಡೋ ಭರವಸೆ ಈ ಬಡ್ಜೆಟ್ ಬುಕ್ಕಲ್ಲಿದೆ. ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ಪರ್ಸನಲಿ thanks ಹೇಳ್ತೀನಿ ಮ್ಯಾಮ್.
ಸರ್, ಅದೇ ರೀತಿಯಾಗಿ ವಿಪಕ್ಷಗಳು ಟೀಕೆ ಮಾಡ್ತಾ ಇರುವಂತದ್ದು ಇದು ಕಾಟಾಚಾರದ ಬಜೆಟ್, ಅದೇ ರೀತಿಯಾಗಿ ಸಾಬ್ರು ಬಜೆಟ್ ಅಂತ ಕೂಡ ಹೇಳ್ತಾ ಇದ್ದಾರೆ.
ವಿಪಕ್ಷದವ್ರನ್ನ ನೆಟ್ಟಿಗೆ ಬುಕ್ ಓದಕ್ಕೆ ಹೇಳಿ. ಈ ಬುಕ್ ಓದ್ದೇನೆ ಬಂದು ಕಾಮೆಂಟ್ ಮಾಡ್ತಿದ್ದಾರೆ. ಅವ್ರಿಗೆ ಓದೋ ಸೌಜನ್ಯ ಇಲ್ಲ. ಈ ಬುಕ್ಕಲ್ಲಿ ಏನಿದೆ ಅಂತ ಅವ್ರಿಗೆ ಗೊತ್ತಾ? ಇನ್ನು 3ರಿಂದ 3.5 ತಾಸು ತಗೊಂಡ್ರು ಇದನ್ನ ಅನಲೈಸ್ ಮಾಡಿ ಅರ್ಥ ಮಾಡ್ಕೊಳಕ್ ನಾವು ಫೇಲ್ ಆಗ್ತಾ ಇದೀವಿ. ಸೊ ನೆಟ್ಟಿಗೆ ಬುಕ್ ಓದಿ ಅನಲೈಸ್ ಮಾಡಲಿ ಅನ್ನೋದು ನನ್ನ ಅಭಿಪ್ರಾಯ ಮೇಡಮ್.
ಕರ್ನಾಟಕದ ಜನತೆ ಮೇಲೆ ಸಾಲದ ಬರೆ ಎಳೆದಿದ್ದಾರೆ ಸಿದ್ದರಾಮಯ್ಯನವರು ಅಂತ ಹೇಳ್ತಾರೆ.
ಹಾಗೇನಿಲ್ಲ ಮೇಡಮ್, ಎಕಾನಮಿ ಅಂದಮೇಲೆ ವರ್ಷದಿಂದ ವರ್ಷಕ್ಕೆ ಹೇಗೆ ಒಂದು ಸ್ಯಾಲ್ರೀಸ್ ಹೈಕ್ ಆಗುತ್ತೋ ಒಂದಷ್ಟು ಎಕಾನಮಿ ಮೇಲೆ ಬರ್ಡನ್ನು ಜಾಸ್ತಿ ಆಗುತ್ತೆ. ಅದು ಆ ಥರ ಥಿಂಕ್ ಮಾಡಬಾರ್ದು. ಇವ್ರದ್ದು clear cut well balanced budget ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you.
Sir, Congress ಸರ್ಕಾರ ದಲಿತ ವಿರೋಧಿ ಸರ್ಕಾರ, SCP TSP ಹಣವನ್ನು ನುಂಗಿದ್ದಾರೆ. ಅದೇ ರೀತಿಯಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ಹಗುರವಾಗಿ ಕೂಡ chalavadi narayanaswamy ಅವರು ಮಾತನಾಡಿದ್ದಾರೆ.
Chalavadi Narayanaswamy NIMHANS hospital patient ಆಗಬೇಕು. ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡುವಾಗ ಕನಿಷ್ಠ ಕಾಮನ್ ಸೆನ್ಸ್ ಇರಬೇಕು. ನಿಮ್ಮ ಮೇಲೆ ಗೌರವ ಇತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರೇ. ನಮ್ಮ ಸಾಹೇಬ್ರ ಬಗ್ಗೆ ನೀವು ಎಲ್ಲೇ ಮೀರಿ ಯಾವಾಗ ಮಾತಾಡಿದ್ರೆ ನಾವು ಎಲ್ಲೇ ಮೀರಬೇಕಾಗತ್ತೆ. Mind your tongue. ಆ SC STP ಫಂಡ್ನ ತಂದಿದ್ದೆ ನಾವು ಮೇಡಮ್. ಮಹಾದೇವಪ್ಪ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ತಂದಿದ್ದು. ಆ ಫಂಡ್ನ ನಾವೇನು ಬೇರೆ ಕಡೆ ಡೈವರ್ಟ್ ಮಾಡಿಲ್ಲ, SC ST ವೆಲ್ಫೇರ್ಗೆ ಬಳಸಿದ್ವಿ. ಇದನ್ನ ಅರ್ಥ ಮಾಡ್ಕೊಳ್ಳೋ ಯೋಗ್ಯತೆ ಇಲ್ದಿದ್ಮೇಲೆ ನಾವೇನು ಮಾಡೋಕ್ಕಾಗುತ್ತೆ?
ಸರ್, ಇದು ಸಿದ್ದರಾಮಯ್ಯನವರ ಕೊನೆ ಬಜೆಟ್ ಅಂತ ವಿಪಕ್ಷಗಳು ಹೇಳ್ತಾರೆ.
ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ, ಅದು ನಮ್ಮ ಪಾರ್ಟಿ ಆಂತರಿಕ ವಿಚಾರ, ಪಾರ್ಟಿ ನೋಡ್ಕೊಳ್ಳುತ್ತೆ. Thank you so much ma'am.
ಇದಿಷ್ಟು ಶಾಸಕ pradeep eshwar ಅವರ ಮಾತು. ಕ್ಯಾಮ್ರಾ ಪರ್ಸನ್ ಇವರ ಜೊತೆ Kavana Shivanna, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.